ಸ್ನೇಹಿತರೆ ನಮಸ್ಕಾರ. ಲೈವ್ ಬರ್ತಾ ಇದ್ದೆ, ಬಟ್ ಅದು ಕ್ಯಾಮ್ರಾ ಸೆಟ್ಟಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಹೇಗಿದ್ದೀರಾ ಎಲ್ಲರೂ? ಈ ದಿನ ಬೆಳಗ್ಗೆ ಗಿರ್ಮಿಟ್ಟ ಮಾಡೋಣ ಅಂದ್ಕೊಂಡು ಹೇಳಿ, ಉತ್ತರ ಕರ್ನಾಟಕ ಭಾಗದ ಗಿರ್ಮಿಟ್ಟ ಎಷ್ಟು ಸ್ಪೆಷಲ್ ಆಗಿರುತ್ತೆ. ಹಾಗೆ ದಾವಣಗೆರೆ ಕಡೆ ಮಾಡೋ ಗಿರ್ಮಿಟ್ಟನೇ ಬೇರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಡ್ತಕ್ಕಂತಹ ಗಿರ್ಮಿಟ್ಟ ಬೇರೆ. ಯಾವುದೇ ಒಂದು ವ್ಯಕ್ತಿ ಏನು ದುಡಿಮೆ ಇಲ್ಲಪ್ಪ ನಮಗೆ ಅಂತಂದ್ರೂ ಏನು ಮಾಡಬೇಕು, ಕೇವಲ ಒಂದು ಗಿರ್ಮಿಟ್ಟ ಬೋಂಡಾ ಬಜ್ಜಿ ಮಾಡ್ಕೊಂಡ್ಬಿಟ್ಟೆ ಅಂತಂದರೆ ಸಲೀಸಾಗಿ ಅವನು ಗೆದ್ದೇ ಬಿಡ್ತಾನೆ ನೋಡಿ. ದುಡಿಮೆ ಒಳಗೆ ಅವನು ಹಿಡಿಯೋರ ಯಾರಿಲ್ದಂಗೆ ಆಗುತ್ತೆ, ಕೋಟ್ಯಾಧಿಪತಿ ಆಗ್ಬಿಡ್ತಾನೆ ಕೇವಲ ಒಂದು ಗಿರ್ಮಿಟ್ಟ ಒಂದು ಬೋಂಡಾ ಬಜ್ಜಿ. ಬನ್ನಿ ಸ್ನೇಹಿತರೆ, ಏನಾದರೂ ತಪ್ಪಿದ್ರೆ ದಯವಿಟ್ಟು ಸುಧಾರಿಸ್ಕೊಳ್ಳಿ. ಹಾಗೆ ನನ್ನ ಹೊಸ ಚಾನಲ್ಲು ಶ್ರೀಲೀ Shri Leela kutumba ಅಂದ್ಕೊಂಡು ಹೇಳಿ, ಅದಕ್ಕೆ ದಯವಿಟ್ಟು ನೋಡ್ತಾ ನೋಡ್ತಾ ಎಲ್ಲರೂ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೆಲ್ಲ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಯಾಕಂದರೆ ನನ್ನ ಹಳೆ ಚಾನಲ್ಲು ಬನಶ್ರೀ ಧನಶ್ರೀ ಅನ್ನೋ ಚಾನಲ್ಲು ಹ್ಯಾಕ್ ಆಗಿಬಿಡ್ತು, ಎಲ್ಲ ಕಂಪ್ಲೇಂಟ್ ಮಾಡಿ ಬಂದ್ವಿ, ಆದರೂ ಸಿಗ್ತತೇನೋ ಗ್ಯಾರಂಟಿ ಅಂತಕ್ಕೂ ಇಲ್ಲ ನನಗೆ. ಯಾಕಂದರೆ ಸುಮಾರು ಜನ ದುಡ್ಡು ಕಳ್ಕೊಂಡಿರೋರು, ಇನ್ಸ್ಟಾಗ್ರಾಮ್ನಾಗಿರೋರು, ಯೂಟ್ಯೂಬ್ ಚಾನಲಲ್ಲಿ ಮೋಸ ಹೋಗಿರೋರು ಎಲ್ಲರೂ ಸಹ ಬಂದು ಕಂಪ್ಲೇಂಟ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಸುಮ್ಮನೆ ನಾನು ಇನ್ನೊಂದು ಚಾನಲ್ ಮಾಡೋಣ ಅಂದ್ಕೊಂಡು ಹೇಳಿ ಮಾಡಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಬೇಕು Shri Leela ಕುಟುಂಬಕ್ಕೆ. ಎಲ್ಲರೂ ಮೊದಲು ಸಬ್ಸ್ಕ್ರೈಬ್ ಆಗಿ ಆಮೇಲೆ ನನ್ನ ಚಾನಲ್ನ ನೋಡ್ತಾ ಬನ್ನಿ. ಬನ್ನಿ ಸ್ನೇಹಿತರೆ, ಗಿರ್ಮಿಟ್ಟಕ್ಕೆ ಏನೇನು ಬೇಕು ಸಾಮಾನು ಅನ್ಕೊಂಡು ಹೇಳಿ ನೋಡ್ಕೊಂಬಂದ್ಬಿಡೋಣ. ಸ್ವಲ್ಪ ಕ್ಯಾಮ್ರಾ ಸೆಟ್ ಮಾಡೋದು ಒಬ್ಬರೇ ಇದ್ದಾಗ ಎಲ್ದು ತ್ರಾಸ ಅನಿಸುತ್ತೆ. ಒಂದು ಎರಡು ಗ್ಲಾಸ್ ಆಗೋವಷ್ಟು ನಾನು ಮಂಡಕ್ಕಿ ತೊಗೊಂಡಿದ್ದೀನಿ. ಚುರುಮರಿ ಅಂತಾರೆ, ಮುರ್ಮುರ ಅಂತಾರೆ ಇದಕ್ಕೆ. ನಮ್ಮ ಸೈಡೆಲ್ಲ ಮಂಡಕ್ಕಿ ಅಂತಲೇ ಕರೆಯೋದು ನಾವು. ಹಾಗೆ ಈರುಳ್ಳಿ ಮತ್ತು ಹಸಿಮೆಣಸಿಕಾಯಿ, ಟೊಮೊಟೊ ಮತ್ತು ಚಿಕ್ಕದಾಗಿ ಕಟ್ ಮಾಡ್ತಕ್ಕಂತಹ ಈರುಳ್ಳಿ. ಹೆಚ್ಚು ಪದಾರ್ಥ ಬೇಡ ಅನಿಸುತ್ತೆ, ಆದರೆ ಎಲ್ಲ ಪದಾರ್ಥ ಇದ್ದರೆ ಮಾತ್ರ ಅದಕ್ಕೆ ಒಂದು ಸೊಗಡು ಹೆಚ್ಚಾಗುತ್ತೆ, ತಿನ್ನಬೇಕು ಅನಿಸುತ್ತೆ, ಎಷ್ಟು ಕೊಟ್ಟರು ಬೇಕು ಬೇಕು ಅನಿಸುತ್ತೆ ನೋಡಿ. ಈಗ ನೆಕ್ಸ್ಟು ಒರ್ಜಿನೈಸೇಷನ್ is locked ಅಂತ ಬರ್ತಾ ಇದೆ, ಗೊತ್ತಿಲ್ಲ ಅದೇನು ಅಂತಂದೇಳಿ. ಇಂಗ್ಲೀಷ್ನಲ್ಲಿ ಕೊಟ್ಟಿರ್ತಾರೆ, ನಾನು ಒಬ್ಬಳೇ ಇರೋದು ಮನೆಯಲ್ಲಿ, ಅದಕ್ಕೇನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. Originalization is locked, rotate device back ಅಂತ ಬರ್ತಾ ಇದೆ.
ನೋಡಿ, ಈಗ ಸೌತೆಕಾಯಿ ತುರಿದು ತೊಗೊಂಡಿದ್ದೀನಿ, ಹಾಗೆ ಕ್ಯಾರೆಟ್ ತುರಿದು ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ, ಹಾಗೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಶೇವ್ ತೊಗೊಂಡಿದ್ದೀನಿ, ಹುಣಸೆ ರಸ ತೊಗೊಂಡಿದ್ದೀನಿ, ಹಾಗೆ ಮತ್ತು ಹುರಿಗಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಈಗ ಯಾವ ರೀತಿ ಮಾಡೋದು ಅಂದ್ಕೊಂಡು ಹೇಳಿ ನೋಡ್ಕೊಂಬಂದ್ಬಿಡೋಣ. ಮೊದಲು ಒಲೆ ಮೇಲೆ ನೋಡಿ ಬಾಣಲೆ ಇಟ್ಟಿದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ಅಂತಕ್ಕೂ ಬೇಕೇ ಬೇಕು ನನಗೆ. ನೋಡಿ, ಸ್ಟವ್ ಹಚ್ತಾ ಇದ್ದೀನಿ. ಹಾಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಜೋರನೇ ಉರಿ ಇಟ್ಟಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾಯಲಿ ಅದು. ಯಾರಾದರೂ ಮುಂದೆ ಹೋಗ್ತಾರೆ ಅಂತಂದರೆ ಹಿಡಿದು ಎಳೆಯ ಜನನೇ ಜಾಸ್ತಿ ನಮ್ಮಲ್ಲಿ. ನೋಡಿ, ಎಣ್ಣೆ ಕಾಯ್ತಾ ಇದೆ. ಈ ಡಾಲರ್ ಎಲ್ಲ ಶುರುವಾಗಿತ್ತು, ಇನ್ನೇನೋ ನಂದು ಈ ಮಂತ್ ದುಡ್ಡು ಬರ್ತಾ ಇತ್ತು. ಆದರೆ ನೋಡಿ, ವಿಧಿಲಿಖಿತ ಅಂತಾರಲ್ಲ, ದೇವ್ರು ಏನು ಬರ್ದು ಕಳ್ಸೇನೋ ಗೊತ್ತಿಲ್ಲ ಅದ್ರ ಬಗ್ಗೆ. ಎಣ್ಣೆ ಕಾಯ್ತಾ ಇದೆ. ಬನ್ನಿ ಲೈವಿಗೆ, ದಯವಿಟ್ಟು ಮಾತಾಡೋಣ, ಗಿರ್ಮಿಟ್ಟ ತಿನ್ನೋಣ. ಹೊಸ್ದಾಗಿ ಮಾಡಿರ್ತಕ್ಕಂತಹ ಗಿರ್ಮಿಟ್ಟ ಯಾವ ರೀತಿ ಇದೆ, ಒಂದೊಂದು ಊರ್ ಸೈಡು ಒಂದೊಂದು ಥರ ಮಾಡ್ತಾರೆ. ಎಣ್ಣೆ ಕಾಯೋದ್ರೊಳಗೆ ಬನ್ನಿ ಲೈವ್ ಪ್ರೋಗ್ರಾಮ್ಗೆ. ಎಣ್ಣೆ ಕಾದಿದೆ ಈಗ. ಸಾಸಿವೆ, ಜೀರಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಶೇಂಗಾ ಬಳಸಬೇಕಾಗಿತ್ತು, ಬಟ್ ಈ ಮಂಡಕ್ಕಿಗೆ ಸ್ವಲ್ಪ ಶೇಂಗಾ ತಿನ್ನೋದು ಕಡಿಮೆ, ಅದು ಬಾಯಲ್ಲೆಲ್ಲ ಸಿಕ್ಬಿಡುತ್ತಲ್ಲ. ಈಗ ನಾನು ಹಸಿಮೆಣಸಿನಕಾಯಿ ಹಾಗೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಗಿರ್ಮಿಟ್ಟ ರೆಸಿಪಿ ಬಹಳ ಚೆನ್ನಾಗಿರುತ್ತೆ. ಬನ್ನಿ ಮಾತಾಡ್ತಾ ಮಾತಾಡ್ತಾ ಗಿರ್ಮಿಟ್ಟ ತಿಂದ್ಬಿಡೋಣ.
ಒಂದ್ಸಲ ಹಾಕಿ ಕೈ ಆಡಿ ಸ್ವಲ್ಪ ಸಣ್ಣ ಉರಿಯಲ್ಲೇ ಇಡ್ತೀನಿ. ಈರುಳ್ಳಿ ಅಂತ ಏನು ಜೋರು ಬೇಯೋದು ಬೇಡ ಇದಕ್ಕೆ, ಒಂದು ಮುಕ್ಕಾಲು ಭಾಗ ಬೆಂದ್ರೇ ಸಾಕು. ಓಕೆ ಸ್ನೇಹಿತರೆ, ಇನ್ನೊಮ್ಮೆ ಕೈ ಆಡ್ತೀನಿ ನಾನು. ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ ಲೀಲಾ ಕುಟುಂಬ ಚಾನಲ್ಗೆ. ಅದು ದಾವಣಗೆರೆಯಲ್ಲಿದ್ದಕ್ಕೂ ಹೆಚ್ಚು ಮಂಡಕ್ಕಿ ಮಿರ್ಚಿ. ಏನು ನನಗೆ ದುಡಿಮೆ ಇಲ್ಲಪ್ಪ ಅನ್ನೋರು ಒಂದು ಗ್ಯಾಸ್ ಸ್ಟವ್ ಒಂದಿಷ್ಟು ಪಲ್ಯ ಮಾಡ್ಕೊಂಬರಕ್ಕೆ ರೆಡಿ ಇರಬೇಕು, ಒಂದಿಷ್ಟು ಹಸ್ ಹಸಿ ತರಕಾರಿ ಕೊಡಕ್ಕೆ ರೆಡಿ ಇರ್ಬೇಕು ನೋಡಿ. ಇನ್ನೆಲ್ಲವೂ ರೆಡಿ ಇತ್ತು ಅಂತಂದರೆ ಸಡನ್ನಾಗಿ ಎದ್ದೇ ಬಿಡ್ತಾರೆ ನೋಡಿ ಅವರು. ಗಿರಿಮಿಟ್ಟ ಮಾಡೋರು ದಾವಣಗೆರೆಯಲ್ಲಿ ಒಂದೇ ಅಂತ ಅಲ್ಲ, ನೀವು ಯಾವುದೇ ಊರಾಗೆ ಈ ರೀತಿ ಗಿರಿಮಿಟ್ಟ ಮಾಡಿದೆ ಅಂತಂದರೆ ಒಂದು ಒಳ್ಳೆ ದುಡಿಮೆ ನೋಡಿ ಇದು. ಏನು ಮಾಡಬೇಕು ದುಡಿಮೆ ಅನ್ನೋರು ಎಲ್ಲರಿಗೂ ನಾನು ಇದೊಂದು ಹೊಸ ದುಡಿಮೆ ಹೇಳ್ಕೊಟ್ಟಿದ್ದೀನಿ. ಬನ್ನಿ ಸ್ನೇಹಿತರೆ, ಈಗ ಹಸಿಮೆಣಸಿಕಾಯಿ ಮತ್ತು ಈರುಳ್ಳಿ ಮುಕ್ಕಾಲು ಭಾಗ ಬೆಂದಿದೆ. ಈಗ ನಾನು ಹುಣಸೆ ರಸ ಹಾಕ್ತಾ ಇದ್ದೀನಿ, ಬೆಲ್ಲ ಹಾಕ್ತಾ ಇದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪನ್ನು ನೋಡಿ ಬಳಸಬೇಕು, ಯಾಕಂದರೆ ಮತ್ತೆ ನಾವು ಹಾಕ್ಕೋಬೋದಲ್ವಾ. ಇದು ಸುತ್ತಲಕ್ಕೂ ಎಣ್ಣೆ ಬರೋ ಹಾಗೆ ಕುದಿಬೇಕು. ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ ಯೂಸ್ ಮಾಡ್ತಾ ಇದ್ದೀನಿ. ಗರಂ ಮಸಾಲ ಸ್ವಲ್ಪ ಅರಿಶಿನ ಹಾಕ್ತೀನಿ. ಅರಿಶಿನ ಹಾಕಿದ್ರೇನೆ ಗಿರ್ಮಿಟ್ಟ ಕಲರ್ ಚೆನ್ನಾಗಿ ಬರೋದು.
ಈಗ ಇವೆಲ್ಲ ಪದಾರ್ಥನ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡ್ತೀನಿ. ಎಣ್ಣೆಯೆಲ್ಲ ಸೈಡಿಗೆ ಬಿಡ್ಕೊಂಡ್ ಬರ್ಬೇಕು ನೋಡಿ. ಅದು ಸ್ವಲ್ಪ ಕೈಯಾಡಿಸ್ತಾನೆ ಇರಬೇಕು, ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಆಲ್ರೆಡಿ ಎಣ್ಣೆ ಬಿಡ್ಕೊಂತ ಬರೋದು ನಿಮಗೆ ಕಾಣ್ತಾ ಇರ್ಬೋದು. ಸುತ್ತಲಕ್ಕೂ ನೋಡಿ, ಇಲ್ಲಿ ಇಲ್ಲೆಲ್ಲ ಕಾಣಿಸ್ತಾ ಇದೆ. ಬನ್ನಿ ಸ್ನೇಹಿತರೆ, ಲೈವ್ಗೆ ಗಿರ್ಮಿಟ್ಟ ತಿನ್ನೋಣ. ಓಕೆ, ಇಲ್ಲಿಗೆ ಇದನ್ನ ಮುಗಿಸ್ಬಿಡ್ತೀನಿ ನಾನು. ಸ್ಟವ್ ಆಫ್ ಮಾಡಿ ಸ್ವಲ್ಪ ಚೆನ್ನಾಗಿ ಕೈ ಆಡ್ಬಿಡ್ತೀನಿ. ಬೆಲ್ಲ ಹಾಕಿರೋದ್ರಿಂದ ಅಲ್ಲೇ ಗಟ್ಟಿ ಆಗ್ಬಿಡುತ್ತಲ್ವ, ಅದಕ್ಕೆ. ಈಗ ಮಂಡಕ್ಕಿನ ಯಾವ ರೀತಿ ಕಲಸೋದಂತ ತೋರಿಸ್ತೀನಿ. ನಮ್ಮನೆಯಲ್ಲಿ ಚಹಾ ಹಾಕ್ಕೊಂಡು ಮಂಡಕ್ಕಿ ಮಾಡೋದು ಗೊತ್ತು, ಹಾಗೇನೆ ಮೊಸರು ಹಾಕ್ಕೊಂಡು ತಿಂತೀವಿ. ಚಹಾ ಹಾಕಿರೋ ಮಂಡಕ್ಕಿ ಬೇರೆ, ಮೊಸರು ಹಾಕಿರೋ ಅಂತಹ ಮಂಡಕ್ಕಿ ಬೇರೆ, ಒಗ್ಗರಣೆ ಮಂಡಕ್ಕಿ ಬೇರೆ, ಈರುಳ್ಳಿ ಹಾಕಿದ್ ಬೇರೆ, ಈರುಳ್ಳಿ ಹಾಕದೇ ಇರೋದು ಬೇರೆ. ಸುಮಾರು ಟೈಪ್ ನಾನು ಗಿರ್ಮಿಟ್ಟ ಮಾಡಿ ಹಿಂದಿನ ಚಾನಲ್ನಲ್ಲಿ ತೋರಿಸಿದ್ದೆ. ಬ್ಯಾಡ್ ಲಕ್, ಏನು ಮಾಡಲಿಕ್ಕಾಗುತ್ತೆ. ಬನ್ನಿ ಈಗ ಮಂಡಕ್ಕಿನ ಯಾವ ರೀತಿ ಕಲ್ಸೋದಂತ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಆ ಕಡೆ ಈ ಕಡೆ ಕ್ಯಾಮ್ರಾ ಎತ್ಕೊಂಡು ಹೋಗುವಾಗ ಬೇರೆ ಪದಾರ್ಥ ಕಾಣಿಸ್ತವು, ಸ್ವಲ್ಪ ಸುಧಾರಿಸ್ಕೊಳ್ಳಿ. ಮೊದಲು ಈ ಥರ ಒಂದು ನಿಮ್ಮಲ್ಲಿ ಗುಂಡಿಗೆ ಇದ್ರೂ ಸಾಕು, ಹಾಗೆ ಈ ರೀತಿ ಒಂದು ರೌಂಡ್ ಶೇಪ್ ಆಗಿರೋಂತಹ ಪಾತ್ರೆ ಇದ್ರೂ ಸಾಕು. ಎಲ್ಲರೂ ಇನ್ನೇನು ತಿಂಡಿ ತಿನ್ನ ಕೂರ್ತಾರೆ ಅನ್ನೋ ಹೊತ್ತಿನಾಗ ಕಲಿಸ್ಬೇಕಾಗುತ್ತೆ ನೀವು, ಇಲ್ಲ ಅಂದ್ರೆ ಮೆತ್ತಗಾಗ್ಬಿಡುತ್ತೆ, ಆಮೇಲೆ ಟೇಸ್ಟು ಗೊತ್ತಾಗಲ್ಲ. ಪಲ್ಯನ ನಾನು ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಈರುಳ್ಳಿ ಹಾಕ್ತಾ ಇದ್ದೀನಿ, ಟೊಮೊಟೊ ಹಾಕ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಹಾಕ್ತೀನಿ, ಟೊಮೊಟೊ ಹಾಕ್ತೀನಿ.
ಹಾಗೆ ಸೌತೆಕಾಯಿ ಮತ್ತೆ ನೀವು ಕಲಸುವಾಗ ಮತ್ತೆ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಎತ್ತಿಟ್ಟಿರ್ತೀನಿ. ಸ್ವಲ್ಪ ಕ್ಯಾರೆಟ್ ತುರಿ. ಏನಾದರೂ ಮಿಸ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಈರುಳ್ಳಿ, ಟೊಮೊಟೊ, ಕ್ಯಾರೆಟು ಹಾಗೆ ಸೌತೆಕಾಯಿ ನಾಲ್ಕನ್ನು ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ, ಆಮೇಲೆ ಮತ್ತೆ ಬೇಕಿದ್ರೆ ಹಾಕೋಣ. ಈಗ ನಾನು ಒಂದು ಎರಡು ಸ್ಪೂನ್ ಆಗೋವಷ್ಟು ಗೊಜ್ಜು ಹಾಕ್ತಾ ಇದ್ದೀನಿ ನೋಡಿ. ಇದು ಹಸಿಮೆಣಸಿನ್ಕಾಯಿ ನಾನು ಯಾಕಪ್ಪ ಉದ್ದುದ್ದ ಹಾಕಿದ್ದೀನಿ ಅಂದರೆ, ನೀವು ಆ ಗಿರ್ಮಿಟ್ಟ ಜೊತೆಗೆ ಕಲಸ್ಕೊಂಡು ತಿನ್ಬೋದು. ಹಾಗೆ ಗಿರ್ಮಿಟ್ಟನ ಈ ಹಸಿಮೆಣಸಿನ್ಕಾಯಿ ಜೊತೆಗೆ ಸೈಡ್ ಸೈಡ್ ಡಿಶ್ ಅಂತಾರಲ್ಲ, ಆ ರೀತಿ ಸೈಡಿಗೆ ಕಟ್ಕೊಂಡು ತಿನ್ಬೋದು ನೋಡಿ. ಅದಕ್ಕೋಸ್ಕರ ನಾನು ಹಾಕಿರೋದು. ಗಿರ್ರಿ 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 ಅಂತಂದೇಳಿ ತಿರುಗ್ಬೇಕು ನೋಡ್ರಿ ಇದು ಕೈ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅದಕ್ಕೆ ರೌಂಡ್ ಶೇಪ್ ಇರೋದು ತೊಗೊಳ್ರಿ ಅಂತ ಹೇಳಿದ್ದು, ಯಾಕಂದರೆ ಕಲಸುವಾಗ ಸುತ್ತಲಕ್ಕೆ ಚೆಲ್ಲಬಾರ್ದಲ್ವ. ಈ ರೀತಿ ಪಲ್ಯ ಹಾಕಿ ನೀವು ಬಿಟ್ಟು ಬಿಡದನೆ. ಓಕೆ, ರೆಡಿ ಆಯಿತು. ಇದು ಇಲ್ಲಿಗೆ ಮುಗಿಲಿಲ್ಲ, ಇದು ಇಲ್ಲಿಗೆ ಮುಗಿಲಿಲ್ಲ. ಈಗ ನಾನು ಕೊತ್ತಂಬರಿ ಹಾಕ್ತಾ ಇದ್ದೀನಿ, ಈಗ ಒಂದು ಸ್ವಲ್ಪ ಶೇವ್ ಹಾಕ್ತಾ ಇದ್ದೀನಿ. ನೀವು ಶೇಂಗಾನು ಬೇಕಿದ್ರೆ ಕರೆದು ಹಾಕ್ಕೋಬೋದು, ಬಟ್ ಈ ಗಿರ್ಮಿಟ ಮೆತ್ತ ಮೆತ್ತಗಿರುತ್ತಲ್ಲ, ಹಾಗೆ ನೋಡಿ ಹುರಿಗಡಲೆ ಹಿಟ್ಟು ಹಾಕ್ತಾ ಇದ್ದೀನಿ. ಹುರಿಗಡಲೆ ಹಿಟ್ಟು ಇದ್ದರೆ ಮಾತ್ರ ನಮ್ಮದು ಏನಪ್ಪ ಅಂತಂದರೆ ಗಿರ್ಮಿಟ್ಟ. ನೋಡಿ ಈಗ ನಾನು ಕೈಲಿ ಕಲಿಸ್ಬಿಡ್ತೀನಿ, ಯಾಕಂದರೆ ಆ ಹುರಿಗಡಲೆ ಹಿಟ್ಟು ಎಲ್ಲ ಮಂಡಕ್ಕಿಗೂ ಹತ್ಕೋಬೇಕು. ವಾವ್, ಎಷ್ಟು ಗರಂ ಮಸಾಲ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ. ಅದಕ್ಕೆ ನೋಡ್ರಿ ಎಲ್ಲ ಜನಗಳು ಗಿರ್ಮಿಟ್ಟಿ ಅಂಗಡಿ ಮುಂದೆ ಎಷ್ಟು ಜನ ಇರ್ತಾರೆ ಅನ್ಕೊಂಡು ಹೇಳಿ.
ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಹೋದಾಗ ಅಲ್ಲಿ ಒಂದು ಅಂಗಡಿ ತಿಂದಿದ್ವಿ. ಯಪ್ಪ, ಎಷ್ಟು ಆ ಒಂದು ಅವ್ರು ಕೊಡೋ ಮಂಡಕ್ಕಿನ ಒಬ್ರಿಗೆ ತಿನ್ನಕ್ಕೆ ಆಗ್ಲಿಲ್ಲ ನೋಡ್ರಿ, ಅಷ್ಟೊಂದು. ನೋಡಿ, ನಾನೇ ಮೆಣಸಿನ್ಕಾಯಿನ ಈ ಕಡೆ ಸೈಡ್ಗೆ ಇಟ್ಬಿಡ್ತೀನಿ. ನೋಡಿ ಎಷ್ಟು ಮೆತ್ತಗಾಯ್ತು ಅಂದ್ಕೊಂಡು ಹೇಳಿ ಸೈಡಿಗೆ ನೆಂಚ್ಕೊಳ್ಳೋಕ್ಕೆ ಅಂತೀರಲ್ಲ ನೀವು, ಆ ರೀತಿ. ಬೇಕಿದ್ರೆ ಮೇಲೆ ಸ್ವಲ್ಪ ಟೊಮೊಟೊ ಈರುಳ್ಳಿ ಹಾಕಿದ್ದೀನಿ ನೋಡಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟವಾದ ತಕ್ಷಣ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ಮಾಡ್ತಾ ನನ್ನ ಚಾನಲ್ ನೋಡಿ, ಹಾಗೆ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೆಲ್ಲ ತಿಳಿಸಿ. ಯಾಕಂದರೆ ಹೊಸ ಚಾನಲ್ ಇದ್ದು ನಮ್ಮವ್ರನ್ನ ನಾವೇ ಬೆಳೆಸ್ಬೇಕು. ನಮ್ಮವ್ರು ಏನು ಮೋಸ ಹೋಗಿರ್ತಾರಲ್ಲ ಅವ್ರನ್ನ ನಾವೇ ಹಿಡಿದು ಬೆಳೆಸ್ದಾಗ ಮಾತ್ರ ಅವ್ರಿಗೂ ಒಂದು ಲೈಫ್ ಸಿಗುತ್ತೆ. ಯಾಕಂದರೆ ನಮ್ಮ ಮನೆಯಲ್ಲೂ ಯಾರೂ ಇಲ್ಲ, ವಿಡಿಯೋ ಮಾಡೋರಾಗಲಿ ಹೇಳ್ಕೊಡೋರಾಗಲಿ ಯಾರೂ ಇಲ್ಲ. ನಾನು ಹೀಗೆ ಬೇರೆ ಬೇರೆಯವ್ರನ್ನ ಯಾವ ರೀತಿ ಮಾಡಬೇಕು ಏನು ಅಂತ ಯೂಟ್ಯೂಬ್ ಚಾನಲ್ ಚೆಕ್ ಮಾಡ್ತೀನಿ, ಹಾಗೆ ಬೇರೆಯವ್ರನ್ನ ಕೇಳ್ತೀನಿ ಯಾವ ರೀತಿ ಮಾಡಬೇಕು ಅಂದ್ಕೊಂಡು ಹೇಳಿ. ಅದಕ್ಕೋಸ್ಕರ ನನಗೆ ಈ ಥರ ಇಂಗ್ಲೀಷ್ ಇಂಗ್ಲೀಷ್ ಎಲ್ಲ ಬರೋಲ್ಲ ನೋಡಿ. ಅದು ಏನೋ ಹಾಕಿದ್ದಾರೆ originalisation is lock to rotate device back ಅಂದ್ಕೊಂಡು ಹೇಳಿ, ಅದಕ್ಕೆ ಅದೇನೋ ಗೊತ್ತಿಲ್ಲಪ್ಪ ನನಗೆ. ನಾನು ಮತ್ತೆ ನೆಕ್ಸ್ಟ್ ಯಾರನ್ನಾದರೂ ಕೇಳ್ತೀನಿ ಈ ರೀತಿ ಬಂದಿತ್ತು ಅಂದ್ಕೊಂಡು ಹೇಳಿ. ಸ್ನೇಹಿತರೆ, ದಯವಿಟ್ಟು ಬನ್ನಿ. ಒಂದು ನಿಮಿಷ ಕ್ಯಾಮ್ರಾ ಮುಂದೆ ಮಾಡಿಬಿಡ್ತೀನಿ ನಾನು ಇದನ್ನು. ನೋಡಿ, ಗಿರ್ಮಿಟ್ಟ ರೆಡಿಯಾಗಿದೆ. ಎಲ್ಲರೂ ನಮ್ಮ ಮನೆಗೆ ಬನ್ನಿ. ಹಾಗೆ ಲೈವ್ ಪ್ರೋಗ್ರಾಮ್ನಲ್ಲಿ ಜಾಯಿನ್ ಆಗಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಗಿರ್ಮಿಟ್ಟ ರೆಸಿಪಿನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾನು ಸಾಯಂಕಾಲ ಆರು ಗಂಟೆಗೆ ವಿಡಿಯೋ ಹಾಕ್ತಾ ಇರೋದು. ನಿಮಗೆ ಟೈಮಿಂಗ್ಸ್ ಅದು ಸೆಟ್ ಆಯಿತು ಸರಿ, ಇಲ್ಲ ಅಂದರೆ ನಮಗೆ ಬೇರೆ ಟೈಮಲ್ಲಿ ಹಾಕು ಅಂದ್ರೂ ಸಹ ನಾನು ಹಾಕ್ತೀನಿ. ನೋಡೋಣ, ಇನ್ಮೇಲಿಂದ ಬೆಳಗ್ಗೆ ಒಂದೊಂದು ಶಾರ್ಟ್ ವಿಡಿಯೋ ಹಾಕಬೇಕು ಅಂದ್ಕೊಂಡಿದ್ದೀನಿ. ಸಾಧ್ಯ ಆಯಿತು ಅಂತಂದರೆ ನಾನು ಅದನ್ನು ಸಹ ಹಾಕ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬರ್ ಆಗೋದನ್ನು ಯಾರೂ ಮರಿಬೇಡಿ, ಓಕೆನಾ?